ಎಲ್ಲರಿಗೂ ನಮಸ್ಕಾರಗಳು. ನಾನು Rajendra Tech Computer YouTube ಚಾನೆಲ್ನ ರಾಜೇಂದ್ರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಟೈಪಿಂಗನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ನಿನ್ನೆ ನಾವೊಂದು ವಿಡಿಯೋದಲ್ಲಿ ನಾವು ಫಿಂಗರ್ಸನ್ನು ಯಾವ ರೀತಿ ಪೊಸಿಷನ್ನಲ್ಲಿ ಇಡಬೇಕು ಅನ್ನೋದನ್ನು ಕಲ್ತಿದ್ದೇವೆ. ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಪ್ರತಿ ಬೆರಳನ್ನು ಒಂದು ಕೀಬೋರ್ಡ್ನಲ್ಲಿ ಇಟ್ಟು ನಾವು ಟೈಪಿಂಗನ್ನು ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ ಮತ್ತು ಪ್ರಾಕ್ಟಿಕಲ್ ಮಾಡಿ ತೋರಿಸ್ತಾ ಇದ್ದೇನೆ. ಸೊ ದಯವಿಟ್ಟು ತಾವು ಯಾರು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ ಎಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಇಲ್ಲಿಯವರೆಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋವನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಈಗ ನಾನು ವಿಡಿಯೋವನ್ನು ಪ್ರಾರಂಭ ಮಾಡುತ್ತೇನೆ. ಓಕೆ, ಯಾವ ರೀತಿ ಪ್ರಾಕ್ಟೀಸ್ ಮಾಡೋದು ಅನ್ನೋದನ್ನು ನೋಡೋಣ. ಇಲ್ಲಿ ಟೈಪಿಂಗ್ ಪ್ರಾಕ್ಟೀಸ್ ಅಂತ ಬರ್ತದೆ. ಟೈಪಿಂಗ್ ಪ್ರಾಕ್ಟೀಸ್ ಮೇಲೆ ಹೋಗಿ ಇಲ್ಲಿ ರೆಡ್ ಕಲರ್ ಇದೆಯಲ್ಲ, ಇಲ್ಲಿ ಇದು ರೆಡ್ ಕಲರು, ಇದು ಬೆರಳುಗಳನ್ನು ತೋರಿಸ್ತದೆ, ಬೆರಳುಗಳ ಪೊಸಿಷನ್. ಇದು ರೆಡ್ ಕಲರ ಬೆರಳುಗಳ ಪೊಸಿಷನು. ಆಮೇಲೆ ಇಲ್ಲಿ ಗ್ರೀನ್ ಕಲರ ನಾವು ಯಾವ ಬೆರಳುಗಳನ್ನು ಯಾವ ಅಕ್ಷರಗಳಿಗೆ ಯಾವ ಲೆಟರ್ಗಳಿಗೆ ಯೂಸ್ ಮಾಡೋದು ಅನ್ನೋದನ್ನು ತೋರಿಸ್ತದೆ. ಓಕೆ, ಈಗ ನಾವು ಏನು ಮಾಡೋಣ, ಟೈಪ್ ಮಾಡ್ಕೊತ ಹೋಗೋಣ. ಇಲ್ಲಿ ನಾನು ಟೈಪ್ ಮಾಡ್ತೀನಿ ಎ. ಎ ಯಾವ ಪೊಸಿಷನ್ ಮ್ಯಾಗ ಇಡಬೇಕು ಈಗಾಗಲೇ ನಾವು ನೋಡಿದ್ದೇವೆ. ಎ ಹಂಗಾರೆ ಲೆಫ್ಟ್ ಹ್ಯಾಂಡ್ ಲಿಟಲ್ ಫಿಂಗರ್, ಕಿರು ಬೆರಳಿಂದ ಹೊಡಿಬೇಕು. ಎ ಎ ಎ. ಇಲ್ಲಿ ಸ್ಪೇಸ್, ಎಡಗೈ ಹೆಬ್ಬೆರಳು. ಎಸ್ ಎಸ್ ಯಾವ ಬೆರಳು? ಉಂಗುರು ಬೆರಳು. ಎಸ್ ಎಸ್ ಎಸ್. ಇಲ್ಲಿ ಸ್ಪೇಸ್ ಎ ಎ ಎ ಎ ಮತ್ತು space S S S S. Okay, ಇಲ್ಲಿ ನೋಡಿರಿ, ಇವು ಎರಡೂ ಬೆರಳನ್ನು ಯೂಸ್ ಮಾಡ್ಕೋಬೇಕು. ಯಾವು? ಕಿರು ಬೆರಳನ್ನು ಮತ್ತು ಉಂಗುರು ಬೆರಳನ್ನು. ಓಕೆ, ಲಿಟಲ್ ಫಿಂಗರ್ ಮತ್ತು ರಿಂಗ್ ಫಿಂಗರನ್ನು ಎಡಗೈ ನಾವು A S space A S space A S space S A space A S. ಇಲ್ಲಿ ನಾವು ಮಿಸ್ಟೇಕ್ ಮಾಡ್ತೀನಿ, ನಾನು ಸ್ಪೇಸ್ ಕೊಡೋದಿಲ್ಲ. ಇಲ್ಲಿ ಸ್ಪೇಸ್ ಹೇಳ್ತಾ ಇದೆ, ಗ್ರೀನ್ ಗ್ರೀನ್ ಇಲ್ಲಿ ಸ್ಪೇಸ್ ಹೇಳ್ತಾ ಇದೆ ನೋಡಿ. ಇಲ್ಲಿ ನಾನು ಸ್ಪೇಸ್ ಕೊಡೋಂಗಿಲ್ಲ, ಡೈರೆಕ್ಟಾಗಿ ಎಸ್ ಟೈಪ್ ಮಾಡ್ತೀನಿ. ಅವಾಗ ಏನಾಗ್ತದೆ, ಇಲ್ಲಿ ರೆಡ್ ಬರ್ತದೆ. ಯಾಕಂದರೆ ಅದು ನಾವು ಮಿಸ್ಟೇಕ್ ಮಾಡಿದ್ದೀವಿ, ಸ್ಪೇಸ್ ಕೊಡಬೇಕಾಗಿತ್ತು. ಅವಾಗ ನೀವು ಏನು ಮಾಡಿರಿ, ಬ್ಯಾಕ್ ಪೇಸನ್ನು ತೊಗೋಬೇಕು. ಇಲ್ಲಿ ಬ್ಯಾಕ್ ಪೇಸನ್ನು ತೊಗೊಂಡ್ರೆ ಮತ್ತೆ ನಾವು ಇಲ್ಲಿ ಸ್ಪೇಸ್ ಕೊಟ್ಟು ಮತ್ತೆ ನಾವು ಇಲ್ಲಿ ಟೈಪ್ ಮಾಡ್ಕೋಬೋದು. S A space S A. Okay, ಇನ್ನು ರೈಟ್ ಹ್ಯಾಂಡನ್ನು, ಈಗ ಲೆಫ್ಟ್ ಹ್ಯಾಂಡ್ ಆಯಿತು, ಈಗ ರೈಟ್ ಹ್ಯಾಂಡಿನಿಂದ ಯಾವುದು ಜೆ ಇಂಡೆಕ್ಸ್ ಫಿಂಗರ್ ಇಲ್ಲಿ ತೋರಿಸ್ತಾರೆ ನೋಡ್ರಿ. ಇಲ್ಲಿ ರೆಡ್ ಕಲರ್ ಇಂಡೆಕ್ಸ್ ಫಿಂಗರ್ ಇದೆ, ಇಲ್ಲಿ ಜೆ ಗ್ರೀನ್ ಕಲರ್ ಅಕ್ಷರ ಇದೆ, ಕೀ ಇದೆ. ಸೊ ಇದನ್ನು ಇಂಡೆಕ್ಸ್ ಫಿಂಗರನ್ನು ಯೂಸ್ ಮಾಡ್ಕೊ ರೈಟ್ ಹ್ಯಾಂಡ್ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ನಾವು ಯೂಸ್ ಮಾಡ್ಕೊಳ್ಳೋಣ ಜೆ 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 ಜೆ. ಆಮೇಲೆ ಸ್ಪೇಸ್ ಎಫ್ ನೋಡ್ರಿ, ಎಫ್ ಇಲ್ಲಿ ಲೆಫ್ಟ್ ಹ್ಯಾಂಡ್ ಅದ, ಲೆಫ್ಟ್ ಹ್ಯಾಂಡದಿಂದ ಇಂಡೆಕ್ಸ್ ಫಿಂಗರನ್ನು ಯೂಸ್ ಮಾಡ್ಕೋಬೇಕು. ಇಲ್ಲಿ ಗ್ರೀನ್ ಇದೆ, ಇಲ್ಲಿ ರೆಡ್ ಇದೆ. ಓಕೆ, ಇಲ್ಲಿ ಎಫ್ F F F F space, ಆಮೇಲೆ ಜೆ ಜೆ ಜೆ, ಇಲ್ಲಿ space F F F F. Okay, ಮತ್ತಿಲ್ಲಿ J F space J F space F J space F J space J F space F J space J F space F J. So ಇನ್ನು ಡಿ ನೋಡ್ರಿ, ಯಾವ ಬೆರಳಿನಿಂದ ಟೈಪ್ ಮಾಡಬೇಕು? ಇಲ್ಲಿ ಸಿಂಬಾಲ್ ತೋರಿಸ್ತಾರೆ ನೋಡ್ರಿ. ಇಲ್ಲಿ ಯಾವುದದು? ಮಧ್ಯದ ಬೆರಳು, ಎಡಗೈ ಮಧ್ಯದ ಬೆರಳು, ಇಲ್ಲಿ ಗ್ರೀನ್. ಓಕೆ, ಈಗ ಟೈಪ್ ಮಾಡೋಣ. D D D D space K K K K ಯಾವುದು? ರೈಟ್ ಹ್ಯಾಂಡ್, ರೈಟ್ ಹ್ಯಾಂಡ್ ಮಧ್ಯದ ಬೆರಳು. Okay, K space D D D space, ಆಮೇಲೆ ಕೆ ಕೆ ಕೆ. ನೋಡಿ ಇಲ್ಲಿ ಸ್ಪೇಸ್, ಇಲ್ಲಿ ಏನು ಕೊಡಬೇಕೀಗ? ಒಂದು ಲೆಫ್ಟ್ ಹ್ಯಾಂಡು, ಇನ್ನೊಂದು right hand. Okay, D K space. ನೋಡಿರಿ ಟೈಪ್ ಮಾಡ್ಕೋತ ಹೋಗ್ಬೇಕು ನೀವು. ರಾಂಗ್, ಬ್ಯಾಕ್ ಪೇಜ್ ತೊಗೊರಿ, ಮತ್ತಿಲ್ಲಿ ಟೈಪ್ ಮಾಡ್ಕೋಬೇಕು. ಓಕೆ, ಈ ಪ್ರಕಾರ ನಾವು ಬೆರಳನ್ನು ಯೂಸ್ ಮಾಡ್ಕೋವಂಥ ಟೈಪಿಂಗ್ ಪ್ರಾಕ್ಟೀಸನ್ನು ಮಾಡ್ಕೋಬೋದು. ಓಕೆ, ಈಗ ನೋಡಿರಿ ಪ್ರತಿಯೊಂದು ಪ್ರಕಾರ ತೋರಿಸ್ಕೊಂತ ಹೋಗ್ತಾವೆ. ಎಲ್ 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 ಯಾವ ಬೆರಳಿಂದ? Right hand. Space S ಯಾವುದಿಂದ? ಈ ಕಡೆ ಲೆಫ್ಟ್ ಹ್ಯಾಂಡ್ ಯೂಸ್ ಮಾಡ್ಕೋಬೇಕು. L space S. Okay, L S space L S space L S space S L S L S L space L S space S L space L S space S L. So okay, ಇನ್ನು ಜಿ ನೋಡ್ರಿ, ಇಲ್ಲಿ ಲೆಫ್ಟ್ ಹ್ಯಾಂಡ್ ಇದೆ, ತೋರ್ಬೆರಳು ಇಂಡೆಕ್ಸ್ ಫಿಂಗರಿಂದ ಜಿ ಟೈಪ್ ಮಾಡ್ಕೋಬೇಕು, ಜಿ ಸ್ಪೇಸ್. ಆಮೇಲೆ ಇಲ್ಲಿ semicolon right hand little finger space. Okay, G semicolon space. Okay, ನೋಡಿರಿ ಎಚ್ ಅನ್ನು ರೈಟ್ ಹ್ಯಾಂಡ್ದಿಂದನೇ ಟೈಪ್ ಮಾಡ್ಕೋಬೇಕು, ಇಂಡೆಕ್ಸ್ ಫಿಂಗರ್ದಿಂದ. ಓಕೆ, ಎಚ್ ಎ ಅನ್ನು ಮತ್ತಿಲ್ಲಿ ನಾವು ಲೆಫ್ಟ್ ಹ್ಯಾಂಡ್ ಕಿರುಬೆರಳು. ಓಕೆ, H. Okay, Q ನೋಡ್ರಿ, ಕ್ಯೂ ಅನ್ನು ನಾವು ಏನು ಮಾಡಬೇಕಿಲ್ಲಿ? ಲೆಫ್ಟ್ ಹ್ಯಾಂಡ್ ಕಿರುಬೆರಳಿಂದ ಇಲ್ಲಿ ಅಪ್ಪರ್ ರೋ ಅದು ಬಂದಿರ್ತದೆ, ಅದರಿಂದ ನಾವಿಲ್ಲಿ ಟೈಪ್ ಮಾಡ್ಕೋಬೇಕು ಕ್ಯೂ. ಇಲ್ಲಿ ಡಬ್ಲ್ಯೂ.
space Q, ಆಮೇಲೆ ಡಬ್ಲ್ಯೂ. ಓಕೆ, ಆಮೇಲೆ Q W space W Q space Q W space W Q space, ಆಮೇಲೆ ಡಬ್ಲ್ಯೂ ಕ್ಯೂ. ಆಮೇಲೆ ಯು ನೋಡ್ರಿ, ರೈಟ್ ಹ್ಯಾಂಡಿಂದನೇ ಟೈಪ್ ಮಾಡ್ಕೋಬೇಕು. Right hand index finger U space R left hand index finger. Okay, ಈ ಪ್ರಕಾರ ಇ ನೋಡ್ರಿ, ಈಗ ಇನು ನಾವು ಎದರಿಂದ ಟೈಪ್ ಮಾಡ್ಕೋಬೇಕು? ಮಧ್ಯದ ಬೆರಳು, ಲೆಫ್ಟ್ ಹ್ಯಾಂಡ್ ಮಧ್ಯದ ಬೆರಳು, ಈ ಕಡೆ ಮಧ್ಯದ ಬೆರಳು right hand I. Okay, E I space. Okay, T ನೋಡ್ರಿ, ಈಗ ಟಿ ಎದರಲ್ಲಿ ಸ್ಪೇಸ್ ಮಾಡ್ಕೋಬೇಕು ನಾವಿಲ್ಲಿ? ಲೆಫ್ಟ್ ಹ್ಯಾಂಡ್ ಇಂಡೆಕ್ಸ್ ಫಿಂಗರಿಂದನ ಟಿ ಸ್ಪೇಸ್. ಸ್ಪೇಸ್ ಆದ ನಂತರ ಇಲ್ಲಿ ನೋಡ್ರಿ, ಪಿ ಎದರದಿಂದ ಇದೆ? ಕಿರುಬೆರಳು, ರೈಟ್ ಹ್ಯಾಂಡ್ ಕಿರುಬೆರಳಿಂದನ ಪಿ ಟೈಪ್ ಮಾಡ್ಕೋಬೇಕು. ಓಕೆ, ಓಕೆ, ಇನ್ನು ಓ ನೋಡ್ರಿ, ಓ ಏನಿದೆ ಇಲ್ಲಿ? Right hand ring finger, Y right hand index finger. Okay, ಇನ್ನು ಝೆಡ್ ಎಕ್ಸ್ ನೋಡ್ರಿ, ಝಡ್ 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 ಹೊಡಿಬೇಕಾಗ್ತದೆ. ಇದು ಕೂಡ ಲೆಫ್ಟ್ ಹ್ಯಾಂಡ್ದಿಂದನೇ ಕಿರುಬೆರಳಿಂದ ಟೈಪ್ ಮಾಡ್ಕೋಬೇಕು. ಇನ್ನು ಸ್ಲ್ಯಾಶ್, ಸ್ಲ್ಯಾಶನ್ನು ಇಲ್ಲಿ ಬ್ಯಾಕ್ ಪೇಸ್ ಕೆಳಗಡೆ ಇದೆಯಲ್ಲ, ಅದರಿಂದ ನೀವು ಟೈಪ್ ಮಾಡಿರಿ.
ಓಕೆ, ಸೊ ಈ ಪ್ರಕಾರ ನಾವಿಲ್ಲಿ ಏನು ಮಾಡ್ಬೋದು, ಟೈಪಿಂಗನ್ನು ಮಾಡ್ಕೋಬೋದು. ಓಕೆ, ಇನ್ನು ಎಕ್ಸ್ ನೋಡ್ರಿ. X left hand, left hand ಯಾವ ಬೆರಳ? ಉಂಗುರು ಬೆರಳು. M right hand index finger. Okay, so ಈ ರೀತಿಯಾಗಿ ನಾವು ಏನು ಮಾಡ್ಬೋದು, ಟೈಪಿಂಗನ್ನು ಮಾಡ್ಕೋಬೋದು. ಈ ಪ್ರಕಾರ ಕೀಸ್ಗಳನ್ನು ಉಪಯೋಗ ಮಾಡಿದರೆ ಟೈಪಿಂಗನ್ನು ಸ್ಪೀಡಾಗಿ ಮಾಡ್ಕೋಬೋದು. ಓಕೆ, ಸಿ ನೋಡ್ರಿ, ಇಲ್ಲಿ ಸಿ ಮಧ್ಯದ ಬೆರಳು ಯಾವುದು? ಲೆಫ್ಟ್ ಹ್ಯಾಂಡ್. ಇಲ್ಲಿ ಕಾಮ ಯಾವ ಬೆರಳಿದೆ? ಇದು ಕೂಡ ಮಧ್ಯದ ಬೆರಳು, ರೈಟ್ ಹ್ಯಾಂಡ್, ಬಲಗೈ ಮಧ್ಯದ ಬೆರಳು. ಓಕೆ, ಈ ಪ್ರಕಾರ ನಾವು ಏನು ಮಾಡ್ಬೋದು, ಟೈಪಿಂಗ್ ಮಾಡ್ಕೋಬೋದು. ಓಕೆ, ಆಮೇಲೆ ಬಿ ಯಾವ ಬೆರಳಿಂದ? Left hand index finger. Okay, ಇಲ್ಲಿ ಫುಲ್ ಪಾಯಿಂಟನ್ನು ನಾವು ರೈಟ್ ಹ್ಯಾಂಡ್ ರಿಂಗ್ ಫಿಂಗರ್ದಿಂದನ ಕೊಡಬೇಕು. ಓಕೆ, ಈ ರೀತಿಯಾಗಿ. ಇನ್ನು ವಿ ನೋಡ್ರಿ, ವಿ ಅದರಲ್ಲೇ ಟೈಪ್ ಮಾಡಬೇಕಪ್ಪ ಅಂದರೆ index finger, left hand index finger. N ಅನ್ನು right hand index finger. Okay, ಓಕೆ, ಈ ಪ್ರಕಾರ ಇನ್ನು ನಂಬರ್ಸ್ ಬಂದಿರ್ತಾವೆ ನೋಡ್ರಿ. ನಂಬರ್ಸು ಕೂಡ ಈ ನಂಬರ್ ರೋ ಇದೆಯಲ್ಲ ಇಲ್ಲಿ, ಇದನ್ನು ಕೂಡ ನಾವು ಏನು ಮಾಡಬೇಕಾಗ್ತದೆ, ಇಲ್ಲಿ ಕೀಸ್ಗಳನ್ನ ನಾವು ಬೆರಳುಗಳನ್ನ ಯೂಸ್ ಮಾಡ್ಕೊಂಡು ಈ ಕೀಸ್ಗಳನ್ನ ಉಪಯೋಗ ಮಾಡ್ಕೋಬೇಕಾಗ್ತದೆ. ನೋಡ್ರಿ ಇಲ್ಲಿ ನಂಬರ್ 1 ಇದೆಯಲ್ಲ, ಅದನ್ನು ಏನು ಮಾಡಬೇಕು, ಎಡಗೈ ಕಿರುಬೆರಳಿಂದ ಟೈಪ್ ಮಾಡ್ಕೋಬೇಕು. ಆಮೇಲೆ ಸ್ಪೇಸ್ 0ನ್ನು ನೋಡ್ರಿ, 0ನ್ನು ಇಲ್ಲಿ ರೈಟ್ ಹ್ಯಾಂಡ್ ಬಲಗೈ ಕಿರುಬೆರಳಿಂದನ ಟೈಪ್ ಮಾಡ್ಕೋಬೇಕು. ಓಕೆ ಓಕೆ ಈ ಪ್ರಕಾರ ನಾವು ನಂಬರ್ಸ್ಗಳನ್ನು ಕೂಡ ಏನು ಮಾಡ್ಬೋದು, ಇಲ್ಲಿ ಬೆರಳನ್ನು ಯೂಸ್ ಮಾಡ್ಕೋಬೇಕಾಗ್ತದೆ. ಅದೇ ಬೆರಳಿನಿಂದ ಆ ನಂಬರ್ಸನ್ನು ಟೈಪ್ ಮಾಡ್ಕೋಬೇಕು. ಓಕೆ, ನೋಡಿರಿ 2 ನಂಬರ್ ಇದೆ ಇಲ್ಲಿ, ಅದರಿಂದ ಟೈಪ್ ಮಾಡ್ಬೇಕು ನಾವಿಲ್ಲಿ. ಲೆಫ್ಟ್ ಹ್ಯಾಂಡ್, ಲೆಫ್ಟ್ ಹ್ಯಾಂಡದಿಂದನ ಯಾವ ಬೆರಳು, ಉಂಗುರದ ಬೆರಳಿಂದನ ಟೈಪ್ ಮಾಡ್ಕೋಬೇಕು. ನೋಡಿರಿ 3ನೂ ಕೂಡ. ಓಕೆ, ಈ ಪ್ರಕಾರ ನಾವು ನಂಬರ್ಸ್ ಕೂಡ ಯೂಸ್ ಮಾಡ್ಕೋಬೋದು. ಈ ಪ್ರಕಾರ ನಾವಿಲ್ಲಿ ಏನು ಮಾಡ್ಬೋದು, ಇನ್ನು 4 ಕೂಡ ಟೈಪ್ ಮಾಡ್ಕೊತ ಹೋಗ್ಬೋದು. ಇದು ಕೂಡ ಏನಿದೆ, ಲೆಫ್ಟ್ ಹ್ಯಾಂಡ್ ಮಧ್ಯದ ಬೆರಳು. ಓಕೆ, ಇಲ್ಲಿ ರೈಟ್ ಹ್ಯಾಂಡ್ದ ಉಂಗುರದ ಬೆರಳು. ಓಕೆ, ಸೊ ಈ ರೀತಿಯಾಗಿ ನಾವು ಟೈಪ್ ಮಾಡ್ಕೊತ ಹೋಗ್ಬೋದು. ಸೊ ನಾವು ಮತ್ತೆ ಮುಂದಿನ ಒಂದು ಪ್ರಾಕ್ಟಿಕಲ್ದಲ್ಲಿ ನಾನು ಮತ್ತೆ ಇನ್ನುಳಿದಂಥ ಕೀಸ್ಗಳ ಉಪಯೋಗದ ಬಗ್ಗೆ ಹೇಳ್ತೀನಿ. ಇಲ್ಲಿಗೆ ನಾನು ಈ ಒಂದು ವಿಡಿಯೋನ ಸ್ಟಾಪ್ ಮಾಡ್ತೀನಿ. ಸೊ ಇಲ್ಲಿವರೆಗೆ ನಾವು ಟೈಪಿಂಗನ್ನು ಯಾವ ರೀತಿ ಪ್ರಾಕ್ಟೀಸ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಕಲ್ತಿದ್ದೇವೆ. ಸೊ ನೀವು ಕೂಡ ಮನೆಯಲ್ಲಿ ನೀವು ಲ್ಯಾಪ್ಟಾಪ್ ಇರ್ಬೋದು ಅಥವಾ PC ಇರ್ಬೋದು, ಅದರಲ್ಲಿ ನೀವು ಕೂಡ ಈ ಪ್ರಕಾರವಾಗಿ ಈ ಒಂದು ಸ್ಟೆಪ್ ಫಾಲೋ ಮಾಡಿ ನೀವು ಮನೆಯಲ್ಲಿ ಟೈಪಿಂಗನ್ನು ಪ್ರಾಕ್ಟೀಸ್ ಮಾಡಿ ಒಂದು ಪರ್ಫೆಕ್ಟ್ ಆದಂಥ ಟೈಪಿಂಗನ್ನು ಕಲೀರಿ, ಒಂದು ಸ್ಪೀಡಾಗಿ ಟೈಪಿಂಗ್ ಮಾಡೋದನ್ನು ಕಲ್ಕೊಳ್ರಿ ಎಂದು ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಮತ್ತೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಪುನಃ ನಿಮ್ಮ ಜೊತೆಗೆ ಬರುವೆ. ಅಲ್ಲಿಯವರೆಗೆ ಎಲ್ಲರಿಗೂ ನಮಸ್ಕಾರಗಳು.